ಬೇಜಾರಾಗ್ಲಿಲ್ವಾ ಪೊಲೀಸ್ ಸ್ಟೇಷನ್ನು, ಅರೆಸ್ಟು?
ಅಣ್ಣ ಫಸ್ಟ್ ದಿನ ಅಣ್ಣ ನನ್ನ ಸಿಚುವೇಶನಲ್ಲಿ ಹಾರ್ಟ್ ಪೇಷಂಟ್ ಇದ್ದಿದ್ರೆ ಡಮಾರ್ ಕೊಲ್ಯಾಪ್ಸ್ ಅಲ್ಲೇನೆ ಆ ಸಿಚುವೇಶನ್ನು.
ಹಾಂ.
ನನಗೆ ಅಣ್ಣ ಇದು ಹೇಳ್ಬೇಕು, ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಪೊಲೀಸವ್ರು ಇರ್ಬೋದು, ಅಣ್ಣ ಬೆನ್ನಕ್ಕೆ ನಿಂತು ಹುಲಿ ಹೊಡೆದಿಲ್ಲ ನೀನು, ಕೊಲೆ ಮಾಡಿಲ್ಲ, ನೀನು ಒಳ್ಳೆಯವನು, ನಾವು ನೋಡಿದ್ದೀರಿ, ನಾವಿದ್ದೀರಿ, ಏನು ಭಯ ಪಡಬೇಡ.
ಹ್ಮ್.
ಒಂದು ನ್ಯೂಸ್ ಚಾನಲ್ ಬಂತಣ್ಣ ನನಗೆ ಇನ್ನೂ ಪ್ಯಾನಿಕ್ ಆಗೋದೆ, ಟೆನ್ಷನ್ನೇ ತಗೊಂಬೇಡ, ಇದಲ್ಲಿ ಸ್ಯಾಂಪಲ್ ಇದು ನಿನ್ ಟ್ರೈಲರ್ ಅಷ್ಟೇ, ಅಭಿ ಪಿಕ್ಚರ್ ಬಾಕಿ ಹೇ ಅಂತ ಹೇಳಿದ್ರು. ಅಣ್ಣ ಏನು ಕಾರಲ್ಲಿ ಕರ್ಕೊಂಡು ಹೋದ್ರಿ, ಏನು ಸುತ್ತು ಕಾರ್ಗ್ಲೇನಾ, ನಾನು ಹಿಂಗೆ ತಲೆ ಬಿಟ್ರೆ ಆ ಸುಮ್ಮನೆ ಫೋಟೋ ಹಿಡ್ದು ಹಾಕ್ಬಿಟ್ರೆ ಎಷ್ಟೋ ಬಂದಂಗೆ ಇದ್ರು. ನಾನು ಪ್ಲಸ್ಸೇ ಮೈನಸ್ ಅಂತ ತಿಳ್ಕೊಳಲ್ಲ ಲೈಫಲ್ಲಿ.
ಓ ಹಂಗಾ? ಓಕೆ ಓಕೆ.
ಹೌದು, ಟರ್ನಿಂಗ್ ಪಾಯಿಂಟ್ ಅದು. ನೋಡೋಣ, ನನಗೋಸ್ಕರ ಜನ ನಿಂತ್ರಲ್ಲ, 3 ತಿಂಗಳು ಕಾಯ್ದೆನೆ ಚೇಂಜ್ ಮಾಡಿದ್ರು ಅಂತಂದ್ರೆ ಪವರ್ ಏನಣ್ಣ ಹಳ್ಳಿ ಕಾರ್ದು ಆಯ್ತಾ ಆಯ್ತಾ ಇಲ್ಲಣ್ಣ? ಅಲ್ಲಿ ಒಪ್ಕೊಂಡೆ ನಾನು. ಅವತ್ತು ನಿಂಗೆ ಶರಣಾಗತಿ. ಜನ ಎಲ್ಲೇ ಪ್ರೋಗ್ರಾಮ್ ಮಾಡಲಿ 1 ರೂಪಾಯಿ ದುಡ್ಡು ತಗೊಂಡಿರೋ ಸಂಭಾವನೆ ಇಲ್ದಿದ್ರೆ ನಾನು ಹೋಗೋದಣ್ಣ.